ತಳಕು ಗ್ರಾಮದಲ್ಲಿ ಕಳ್ಳರು ತಮ್ಮ ಕೈಚಳಕ ತೋರಿಸಿದ್ದು ಸರಣಿ ಕಳ್ಳತನ ನಡೆಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ತಳಕು ಗ್ರಾಮದ ಬಸ್ ನಿಲ್ದಾಣದಲ್ಲಿ ಇರುವ ಕಿರಾಣಿ ಅಂಗಡಿ, ಡಬ್ಬದ ಅಂಗಡಿ, ನಂದಿನಿ ಮಿಲ್ಕ್ ಪಾರ್ಲರ್ ಹಾಗೂ ಎರಡು ಬೇಕರಿಗಳಲ್ಲಿ ಕಳ್ಳತನವಾಗಿರುವ ಘಟನೆ ಬೆಳಕಿಗೆ ಬಂದಿದೆ. ಒಂದೇ ದಿನ ಬರೋಬ್ಬರಿ ಐದು ಕಡೆ ಕಳ್ಳತನ ನಡೆಸಿದ್ದಾರೆ. ಇನ್ನು ಕಿರಾಣಿ ಅಂಗಡಿ ಮಾಲೀಕರಾದ ಸೈಯದ್ ಮೋಸಮ್ ಅವರ ನಲವತ್ತು ಸಾವಿರ ರೂಪಾಯಿಗಳ ಗುಟ್ಕಾ, ಸಿಗರೆಟ್, ಅಡುಗೆ ಎಣ್ಣೆ ವಸ್ತುಗಳು ಕಳವು ಮಾಡಿದ್ದಾರೆ. ಗಂಗಮ್ಮ ಅವರ ಬೇಕರಿಯಲ್ಲಿ ಐದರಿಂದ ಒಂಬತ್ತು ಸಾವಿರ ರೂಪಾಯಿಗಳ ಸಿಗರೆಟ್, ತಂಬಾಕು ವಸ್ತುಗಳು ಹಾಗೂ ಮೂರು ಸಾವಿರ ನಗದನ್ನು ಕಳ್ಳತನ ನಡೆಸಿದ್ದಾರೆ. ಭಾಗ್ಯಮ್ಮ ಅವರ ಬೇಕರಿಯಲ್ಲಿ ಮೂರು ಸಾವಿರದ ಗುಟ್ಕಾ, ಸಿಗರೆಟ್, ಎರಡು ಸಾವಿರ ನಗದು ಹಣವನ್ನು ಕಳ್ಳರು ಕದ್ದು ಪರಾರಿಯಾಗಿದ್ದಾರೆ. ಇನ್ನು ಡಬ್ಬಗಳ ತಗಡನ್ನು ಕೊಯ್ದು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಇನ್ನು ಘಟನೆ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿದ್ದು ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ಹ್ಞೂ.
మాట్లాడక అది ఏం పైన ఏం కథ గుట్కా ఇటా ಅಂತ.
ಈಗ ಹೋಗೈತೆ ಸಿಗರೇಟು, ಆರ್ ಎಮ್ ಡಿ, ಚಿಲ್ಡ್ರ ಎಲ್ಲ ಹೋಗೈತೆ.
ಹ್ಞೂ.
ಅದ್ರಾಗೆ ಹೋಗೈತಣ್ಣ, ಒಂದು ಹತ್ತು ಸಾವಿರದ್ದು ಹೋಗೈತೆ.
ಏನಮ್ಮ? ದುಡ್ಡೇನಾದರೂ ಇತ್ತಾ?
ದುಡ್ಡಿತ್ತು, ಕಾಯಿನ್ ಇತ್ತು, ಇಪ್ಪತ್ತು ರೂಪಾಯಿದವು, ಹತ್ತು ರೂಪಾಯಿ ಕಾಯಿನ್ಗಳಿದ್ವು. ಅದು ಎಣ್ಸಿಲ್ಲ, ಸುಮ್ಮನೆ ಬಾಕ್ಸಲ್ಲಿ ಹಂಗೆ ಇಟ್ಟೋಗಿದ್ವಿ, ಎಣ್ಸಿಲ್ಲ, ಭಾಳ ಇತ್ತು.
ನೀವು ಎಷ್ಟು ದಿನ
ಒಂದು ಹತ್ತು ವರ್ಷದಿಂದ ಮಾಡ್ತಿದ್ದೀವಿ. ಅಲ್ಲಿ ಇದು ಮೂರನೇ ಸಾರಿ ಸರ್ ಆಗಿರೋದು.
ಏನಾಗಿದೆ?
ಕೊಯ್ದಿದ್ದಾರೆ, ಅದು ಒಳಗೆ ಬರೋಕ್ಕಾಗಿಲ್ಲ, ಹೊರಗೆ ಕೊಯ್ದಿದ್ದಾರೆ.
ಹ್ಞೂ.
ಬಂದು ಅಂಗಡಿ ಓಪನ್ ಮಾಡಿದ್ವಿ.
ಹಾಂ.
ಆಗ ಯಾರಿಗೂ ಸುಮಾರು ಯಾರಿಗೂ ಗೊತ್ತಾಗಿರಲಿಲ್ಲ.
ಹಾಂ.
ಫಸ್ಟ್ ನಾನು ಓಪನ್ ಮಾಡಿದ ತಕ್ಷಣ ನಾನು ಇಲ್ಲಿ ಓಪನ್ ಆಗಿತ್ತು. ಅದಾದಮೇಲೆ ಎಲ್ಲ ಅಂಗಡಿಗಳೆಲ್ಲ ಒಂದು ಮೂರ್ನಾಲ್ಕು ಅಂಗಡಿಗಳೆಲ್ಲ ನೋಡಿದ್ವಿ.
ಹ್ಞೂ.
ನೋಡಿದಾಗ ಎಲ್ಲ ಅಂಗಡಿಗಳು ಕೊಯ್ದಿದ್ರು.
ಹ್ಞೂ.
ಅವ್ರನ್ನೆಲ್ಲ ಕರೆಸಿ ಎಲ್ಲ ಇನ್ಫಾರ್ಮ್ ಮಾಡಿದ್ದೀನಿ.
ಹ್ಞೂ.
ನಮ್ಮ ಗ್ರಾಮ ಪಂಚಾಯತಿ ಇವರು ಪಿ ಡಿ ಅವ್ರು ಏನು ಮಾಡ್ತಿದ್ದಾರೆ, ಪೊಲೀಸ್ ಸ್ಟೇಷನ್ ಅವ್ರು ಏನು ಮಾಡ್ತಿದ್ದಾರೆ, ನೈಟ್ ಬೀಟಿಂಗ್ ಬರ್ತಾ ಇಲ್ಲ ಅವರು, ವಿಜಿಲ್ ಆಗ್ತಾ ಇಲ್ಲ. ಇದರಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ ತಳಗ್ ಬಸ್ ಸ್ಟ್ಯಾಂಡಲ್ಲಿ.
ಹ್ಞೂ.
ಇದೇ ಥರ ಸುಮಾರು ಅಂಗಡಿಗಳು ಕಳ್ತನ ಆಗ್ತಾ ಇದೆ. ಟೋಟಲ್ ಒಂದು ಐದು ಅಂಗಡಿ ಆಗಿದೆ ನೋಡಿ. ಎರಡು ಬೇಕ್ರಿ, ಒಂದು ಇಸ್ತ್ರಿ ಅಂಗಡಿ, ಮೂರು ಬೇಕ್ರಿ, ಒಂದು ಇಸ್ತ್ರಿ ಅಂಗಡಿ, ಒಂದು ಕಿರಾಣಿ ಅಂಗಡಿ ನೋಡಿ.
ಏ ಸರ್ಕಲ್ ರೀ. ಹೆಸ್ರು ಅಂಗಡಿ ಏನಪ್ಪ ನಿಂದು?
ಹಾಂ, ಇಸ್ತ್ರಿ ಅಂಗಡಿ ಸರ್.
ಕಳ್ತನ ಆಗೈತಾ?
ಕಳ್ತನ ಆಗಿದೆ. ಆ, ಏನು ಕಳ್ ಏನು ಕಳ್ತನ ಆಗಿಲ್ಲ, ಕೊಯ್ದಿದ್ದಾರೆ ನೋಡ್ರಿ.
ಏನೇನಾಗೈತೆ?